ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, TET ಫಲಿತಾಂಶ ಇವತ್ತು ಪ್ರಕಟ ಆಗ್ತಾ ಇದೆ. ಅಂದರೆ ನೀವೇನು ಪತ್ರಿಕೆ ಒಂದು, ಪತ್ರಿಕೆ ಎರಡು ಪರೀಕ್ಷೆಯನ್ನು ಬರೆದಿದ್ರಿ, ಆ TET ಫಲಿತಾಂಶ ಇವತ್ತು ಬರ್ತಾ ಇದೆ. ಈಗ ಆಲ್ರೆಡಿ ಫೈನಲ್ ಕೀ ಆನ್ಸರ್ಗಳನ್ನು ಕೂಡ ನೋಡ್ಕೊಂಡಿದ್ದೀರಿ ಸಾಕಷ್ಟು ಜನ. ಆ, ಕೆಲವೊಬ್ಬರು ಕೀ ಆನ್ಸರ್ಗಳನ್ನು ಕೌಂಟ್ ಮಾಡ್ಕೊಳ್ಳೋದ್ರಲ್ಲಿ ಏನಾದರೂ ವ್ಯತ್ಯಾಸಗಳಾಗಿದ್ದರೆ ಅಥವಾ ನೀವು ಮಾರ್ಕ್ ಮಾಡಬೇಕಾದ್ರೆ ಏನಾದರೂ ಮಿಸ್ಟೇಕ್ಸನ್ನು ಮಾಡಿದರೆ, ಆ ಥರದ್ದು ಯಾವುದೇ ಒಂದು ಗಮನ ಇಲ್ದಲೇ ನಿಮ್ಮ ಕೈತಪ್ಪಿನಿಂದ ಆಗಿದ್ದರೆ ಅಥವಾ ನಿಮಗೆ ಮಾರ್ಕ್ಸ್ಗಳು ಬಂದಿದ್ದರೆ ಇಲ್ಲಿ ನಿಮಗೆ ಫಲಿತಾಂಶದಲ್ಲಿ ಗೊತ್ತಾಗುತ್ತೆ. ಮ್ಯಾಕ್ಸಿಮಮ್ ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಒಂದು ಕೀ ಆನ್ಸರ್ಗಳೇನು ನಿಮಗೆ ಸಿಕ್ಕಿದೆ ಅದೇ ಥರನೇ ಇರುತ್ತೆ ಅಂತ ಹೇಳ್ತಾ, ಸೊ ನೋಡ್ತಾ ಹೋಗೋಣ. ಆ, ಏನಿದೆ ಇವತ್ತಿನ ಸುದ್ದಿ ಅಂತ ಹೇಳಿದರೆ, ಈ ಒಂದು ದಿನಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಸುದ್ದಿ, TET ಫಲಿತಾಂಶ ಬರ್ತಾ ಇದೆ. ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕ ನಡೆಸಿದಂತಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಫಲಿತಾಂಶ ಮಂಗಳವಾರ ಅಂದರೆ ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಪ್ರಕಟ ಆಗ್ತಾ ಇದೆ. ಈ ಮೂಲಕ ಶಾಲಾ ಶಿಕ್ಷಣ ಇಲಾಖೆ ಘೋಷಣೆ ಮಾಡಿದ್ದ ದಿನಾಂಕಕ್ಕಿಂತ ಒಂದು ವಾರ ಮೊದಲೇ TET ಫಲಿತಾಂಶವನ್ನು ಪ್ರಕಟ ಮಾಡಲಾಗುತ್ತದೆ. ಇದು ಒಂದು ಒಂದು ವಾರ ಮುಂಚೆನೇ ಅವರು ನಿಮಗೆ ರಿಸಲ್ಟನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಒಳ್ಳೆಯ ಸುದ್ದಿ. ಯಾಕೆ ಅಂತ ಹೇಳಿದರೆ ಯಾವಾಗಲೂ ಕೂಡ ಡಿಲೇ ಆಗ್ತಾ ಇರುತ್ತೆ, ಬಟ್ ಈ ಸಲ ತುಂಬಾ ವೇಗವಾಗಿ ಆ, ಈ ಒಂದು ಪ್ರೋಸೆಸ್ ನಡೀತಾ ಇದೆ ಅಂತಕ್ಕಂಥದ್ದು. ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಸಿದ್ಧತೆ ಮಾಡಬೇಕು ನಡೆಸಬೇಕಾಗಿರುವ ಕಾರಣ TET ಫಲಿತಾಂಶವನ್ನು ನೀಡಲಾಗುತ್ತಿದೆ ಎಂದು ಇಲಾಖೆ ಮೂಲಗಳು ತಿಳಿಸಿವೆ. ಸೊ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಈ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಈ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಮ್, ನಾವು ಈ ಒಂದು TETಯನ್ನು ಫಲಿತಾಂಶವನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಡಿಸೆಂಬರ್ ಏಳರಂದು ನಡೆಸಿದ್ದಂತಹ ಪರೀಕ್ಷೆಯಲ್ಲಿ ಪತ್ರಿಕೆ ಒಂದರಲ್ಲಿ ಆ, ನೋಂದಣಿ ಮಾಡಿಕೊಂಡಿದ್ದಂಥ ಎಂಬತ್ತೈದು ಸಾವಿರದ ನಲವತ್ತೆರಡು ಅಭ್ಯರ್ಥಿಗಳಲ್ಲಿ ತೊಂಬತ್ತ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತ ನಾಲ್ಕು ಅಲ್ಲಿ ಹಾಜರಾಗಿದ್ದಾರೆ. ತೊಂಬತ್ತ್ಮೂರು ಪರ್ಸೆಂಟ್ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. ಹಾಗೆ ಪತ್ರಿಕೆ ಎರಡರಲ್ಲಿ ನೋಂದಣಿಯಾಗಿದ್ದಂತಹ ಎರಡು ಲಕ್ಷದ ಐವತ್ತು ಆ, ಸಾವಿರದ ನೂರ ಎಂಬತ್ತ ಒಂಬತ್ತು ಅಭ್ಯರ್ಥಿಗಳಲ್ಲಿ ಎರಡು ಲಕ್ಷದ ಮೂವತ್ತೇಳು ಆ, ಸಾವಿರ ಅಭ್ಯರ್ಥಿಗಳು ಅಂದರೆ ತೊಂಬತ್ನಾಲ್ಕು ಪರ್ಸೆಂಟ್ ಒಂದು ಅಭ್ಯರ್ಥಿಗಳು ಹಾಜರಾಗಿದ್ದರು ಅಂತಕ್ಕಂಥ ಒಂದು ಸುದ್ದಿಯನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಮೈನ್ ನೀವು ಫೋಕಸ್ ಮಾಡಬೇಕಾಗಿರೋದು ಇವತ್ತು TET result ಇದೆ. ಹಾಗೆ ಈ ಸುದ್ದಿಯ ಜೊತೆಗೆ ಇನ್ನೊಂದು ಸುದ್ದಿ ಏನಪ್ಪ ಅಂದರೆ ನಾನಿಲ್ಲಿ ಹೈಲೈಟ್ ಮಾಡಿ ತೋರಿಸಿದ್ದೀನಿ, ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಸಿದ್ಧತೆ. ಹಾಗಾಗಿ ನೀವು ಹೇಗೆ ಓದಬೇಕು, ಏನು ಓದಬೇಕು, ಯಾವ ಥರ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು, ಅದರ ಬಗ್ಗೆ ಒಂದು ಪ್ಲ್ಯಾನನ್ನು ಮಾಡ್ಕೊಳ್ಳಿ. ಆ ಪ್ಲ್ಯಾನ್ ತಕ್ಕಂಗೆ ನೀವೇನು ಮಾಡಬೇಕಾಗತ್ತೆ, ಇವತ್ತಿನಿಂದ ಕಾರ್ಯೋನ್ಮುಖವಾಗಬೇಕಾಗುತ್ತೆ. ಯಾಕೆ ಅಂದರೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಅದು ಯಾವಾಗ ಬೇಕಾದ್ರೂ ಬರ್ಬೋದು, ಯಾವ ಕ್ಷಣದಲ್ಲಿ ಬೇಕಾದರೂ ಬರ್ಬೋದು. ಅದು ಲೇಟ್ ಆಗ್ಬೋದು ಅಥವಾ ಒಂದಷ್ಟು ಅರ್ಲಿ ಬರ್ಬೋದು. ಆದರೆ ನಮ್ಮ ಸಿದ್ಧತೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ, ನಂಬರ್ ಆಫ್ ಪೋಸ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನಾವು ಯಾವ ರೀತಿ ಫೈಟ್ ಮಾಡಿ ಎಲ್ಲರಿಗಿಂತ ಜಾಸ್ತಿ ಅಂಕಗಳನ್ನು ತಗೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದನ್ನು ನೀವು ತಲೆಯಲ್ಲಿ ಇಟ್ಕೊಂಡು ಅಭ್ಯಾಸವನ್ನು ಚುರುಕು ಮಾಡಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಆಲ್ the best, ನಿಮ್ಮ ರಿಸಲ್ಟ್ ಚೆನ್ನಾಗಾಗಲಿ. ಧನ್ಯವಾದಗಳು.